ಏನ್ರಿ ಎಲ್ಲ ಚೀಲ ತೊಗೊಂಡ್ ನಿಂತ ಬಿಟ್ಟಿರಲ್ಲ, ಎಲ್ಲಿ ಹೊಂಟಿರನ? ಎಲ್ಲ ಗೊತ್ತಿದ್ದು ಮತ್ತೆ ನಾಟಕ ಯಾಕೆ ಮಾಡ್ತಾವ ನಮ್ಮ ಅತ್ತಿ. ಊರ್ ಹೋಗೋದೈತತ್ ಗೊತ್ತೈತ್, ಹೊಂಟೇವತ್ತ ನಿನ್ನೆನೆ ಹೇಳಿನಿ, ಮತ್ತೆ ಅಟ್ಟ ಅನ್ನೋದ್ರಾಗೆ ಅಟ್ಟು ನಾಟಕ ಮಾಡ್ತಾ. ಐರತ್ರಿ, ನಿಮಗೆ ನಿನ್ನೆನೆ ಹೇಳೈತಲ್ರಿ, ಕಾಕು ಬಿಸಾಗಿನ ಕರ್ಕೊಂಡು ಹೋಕ್ಕಾರ ನಮ್ಮ ಕಡೆ ಪದ್ಧತಿ ಐತಿ ಹೋಗ್ತೀವಿ ಅಂತ ಹೇಳೈತಲ್ರಿ ನಿನ್ನೆನೆ. ಅಯ್ಯ ಹೌದನ, ನೀ ಹೇಳಿದ್ದೇನೆ, ನನಗೆ ತರಕೆ ಇಲ್ವಾ? ಅಯ್ಯ ನಮ್ಮ ಕಡೆ ಏನು ಹಂಗೇನಿಲ್ಲ ಬಿಡು. ಅಲ್ಲ ಈಗೇನು ಹೋಗುದು ಇತ್ತು, ನಾಳೆ ಏಳರಾಗ ಬಿದ್ದಿಂದ ಇಲ್ಲ ಒಂಬತ್ತರ ಬಿದ್ದಿಂದ ಸೀರೆ ಉಡಿಸಿ ಕಳಿಸ್ತಿದ್ದೇವಿ.
ಅಲ್ರಿ ಬೀಗ್ರ, ನಿನ್ನೇನು ಹೇಳೈತಲ್ರಿ, ಇಲ್ಲ ಕಳ್ಕೊ ಬಸಾಗಿಂದ ಅವಾಗ ಹೋಗು ಮುಂದೆ ಊರಿಗೆ ಹೋಗು ಮುಂದೆ ಹೇಳೈತಿ, ಮತ್ತು ಒಂದು ತಿಂಗಳಾಗಿಂದ ಬರ್ತೀವಿ, ಮತ್ತಿಲ್ಲ ಕಳ್ಕೊ ಬಸಾಗಿ ನಾವು ಕರ್ಕೊಂಡು ಹೋಗ್ತೀವ್ರಿ ಅಂತ ಹೇಳೈತಲ್ರಿ. ಹೇಳಿಲ್ಲ ಅಂದ್ರೆ ಮತ್ತೆ ಅದಕ್ಕೇನ್ರಿ ಅನ್ಬೇಕು ನೀವು?
ಹ್ಞೂ ಹೇಳಿರ್ ಬಿಡ್ರಿ, ಆದ್ರೆ ಏನು ಸುಮ್ಮನೆ ಏನೋ ಮಾತಿಗೆ ಹೇಳಿರತ್ ಮಾ ಅನ್ಕೊಂಡಿದ್ದೆ ನಾನು, ಏನು ಕರ್ಕೊಂಡು ಹೋಗಿರತ್ ಏನು ಇದ್ದಿದ್ದಿಲ್ಲ. ಈಗೇನು ಇಟ್ಟ ಇದು ಐತ್ರಿ ಕರ್ಕೊಂಡು ಹೋಗಾಕ?
ಅಯ್ಯ ಮತ್ತು ಮಗಳಿಗೆ ಆಸರ್ಕಿ ಬಾಸರ್ಕಿ ಇರೋದಿಲ್ಲನ್ರಿ, ಬಸ್ರದಾಳ ಇಲ್ಲೇ ಏನು ಬರೀ ಕೆಲಸ ಮಾಡ್ಕೊತ ಕುಂದಿರ್ಬೇಕಾಗಿ. ಹಂಗಾದ್ರೆ ಸಸಿನ ಕಳಿಸು ಮನಸ್ಸಿಲ್ಲ ಅಂದ್ರೆ ಒಂದು ಕೆಲಸ ಮಾಡ್ರಿ, ಆಕಿಗೆ ಒಂದು ಕಡ್ಡಿ ತೆಗೆದು ಈ ಕಡೆ ಇಡಕ್ಕೆ ಕೊಡಬೇಡ್ರಿ, ನೀ ಇಲ್ಲೇ ಬಿಟ್ಟು ಹೋಕ್ಕೇವಿ. ಏನಂತೀರಿ ಹೆಂಗತ್ತೀರಿ ಹೇಳ್ರಿ.
ಅಯ್ಯ ಇಲ್ರಿ, ನನ್ಗೆ ಹೆಂಗೆ ಮಾಡಕ್ಕಾಕೈತಿ? ನಾಳೆ ನನ್ನ ಮಗಳು ಬರೋದು, ಅಕ್ಕಿಗೆ ಈಕಿಗೆ ಎಲ್ಲ ಇಬ್ಬರು ಎಲ್ಲಿ ಕುಂದ್ರಿಸಿ ಮಾಡಿ ಹಾಕಕ್ಕೆ ಹೋಗಿಲ್ಲ ನಾನು. ಮಗಳನು ಮತ್ತೆ ಅದು ಬಸ್ರೈತಿ, ಅದಕ್ಕೆ ಏನು ಮತ್ತೆ ಅದಕ್ಕೂ ಆಸರಿಕೆ ಬೆಸರಿಕೆ ಇರಲ್ಲ, ಅದಕ್ಕೆ ನಮ್ಮ ಮನೆಗೆ ಬರ್ತೈತಿ.
ಅಲ್ರಿ ನಿಮ್ಮ ಮಗಳಿಗೆ ಅಟ್ಟೆ ಆಸರಿಕೆ ಬಸ್ರಿಕೆ ಇರ್ತೈತಾನ, ನಮ್ಮ ಮಗಳಿಗೆ ಇರೋದಿಲ್ಲ. ಒಂದೊಂದೇ ಒಂದೊಂದು ರೀತಿ ಒಂದೊಂದು ಮಾತಾಡ್ತಿರಲ್ಲ, ಮಗಳಿಗೊಂದು ಸಸಿಗೊಂದು. ಹೌದಾ ಆಯ್ತಿಲ್ಲ, ಸಸಿನ ಕುಂದ್ರಿಸಿ ಯಾರು ಮಾಡಿ ಹಾಕೋದಿಲ್ಲ, ಎಲ್ಲರೂ ಒಬ್ಬೊಬ್ರು ಇರ್ತಾರೆ ಜಗತ್ನ್ಯಾಗ. ಹಂಗಿತ್ತಂದ್ರೆ ನಮ್ಮ ಮಗಳನ್ನ ನಾವು ಕರ್ಕೊಂಡು ಹೋಕ್ಕೇವೆ, ನಿಮ್ಮ ಮಗಳ ಮೇಲೆ ನಿಮಗೆ ಹೆಂಗೆ ಕಾಜಿ ಐತಿ ಹಂಗೆ ನಮ್ಮ ಮಗಳ ಮೇಲೆ ನಮಗೆ ಕಾಜಿ ಐತಿ. ಮತ್ತು ಸುಮ್ಮ ಬಿಡ್ರಲ್ಲ, ನಾವು ನಮ್ಮ ಮಗಳನ್ನ ಕರ್ಕೊಂಡು ಹೋಕ್ಕೇವೆ, ನಿಮಗೇನು ಹಿಡೀರಿ ಮಾಡತ್ತೇನ್ರಿ ಅಂದೇವ ನಾವು.
ಅಯ್ಯ ಮತ್ತೀಗ ಈಕಿ ಅಲ್ಲ, ನನ್ನ ಮಗಳು ಬಸರೈತಿ, ಈಗ ಆಕಿ ನಾಳೆ ಡಿಲಿವರಿಗೆ ಬಂದ್ಲು ಬಾನೆತನಕ್ಕೆ ಬಂದ್ಲಂದ್ರ ನನಗೆ ಮೊದಲೇ ಕೈಕಾಲು ಹಿಡ್ದಾವ್, ನಾ ಹೆಂಗೆ ಮಾಡ್ಬೇಕು? ಸುಮ್ಮನೆ ಈಕಿನೇ ಮುಂದೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಸರಾಗಿದ್ರೆ ಚಲೋ ಆಕಿತ್ ನೋಡು.
ಅಲ್ರಿ ಏನು ಮಾತಾಡ್ತೀರಿ ನೀವು? ಇಷ್ಟು ದಿನ ಆಯಿತು ಸುಮ್ಮ ಕೂತೀನಿ ಕೂತೀನಿ, ಮತ್ತೀಗಲ್ಲ ಆಕಿ ನಿಮ್ಮ ಮಗಳು ಬನ್ನಿತನ ಮಾಡಕ್ಕೆ ನಿಮ್ಮ ಮಗಳು ಡೆಲಿವರಿಗೆ ಬಂದ್ರೆ ತಮ್ಮ ನಿಮಗೆ ಮಾಡೋದಾಗ್ಲಿಕ್ಕಂದ್ರೆ ನನ್ನ ಮಗಳು ಐ ಮುಂದೆ ಈಕಿಗೆ ಯಾಕೆ ಕೂತ್ ನೋಡು, ಮುಂದೊಂದಿಟ್ಟು ಮುಂದೆ ಆಗ್ಲಿಲ್ಲ ನೋಡಿ, ಈಗಿನ ಮುಂದೊಂದಿಟ್ಟು ಬಸರಾದ್ರೆ ನಡೀತಿತ್ತು ಅಂತಿರಲ್ಲ. ದೇವ್ರು ಕೊಟ್ಟಿದ್ದು ಚಲೋ ಅನ್ನೋ ಬಿಟ್ಟು ಯಾಕಾದ್ಲು ಅನ್ನೋ ಲೆಕ್ಕ ಮಾತಾಡ್ತಿರಲ್ಲ. ಬುದ್ಧಿ ಐತೆ ಇಲ್ಲ ನಿಮಗೆ? ಇರ್ಲಿ ಇರ್ಲಿ ಇಲ್ಲ ನೋಡ್ಲಿ ತೀರಾ ಮಾಡತ್ತಿರಲ್ಲ. ನಿಮ್ಮ ಮಗಳಲ್ಲೇ ಆಗ್ಬೇಕು, ಸಸಿಗಾಗಿದ್ದು ನಿಮಗೆ ಖುಷಿ ಇಲ್ಲನ? ನೀವಂತರ ಮನುಷ್ಯರೇ ಏನು ಮನುಷ್ಯರಿದ್ರೆ ನೀ ದನ ಗಿನ ಇದ್ದೀರಿ?
ನಾ ಏನು ಮಾತಾಡ್ಬಾರ್ದಂತ ಮಾತಾಡೀನಿ, ನನ್ನ ಮೇಲೆ ಎಟ್ ಸಿಟ್ಟಿಗೆ ಏರತ್ತಿರಲ್ಲ.
ಈಗ ನಾನೇ ಅಂದಂದ್ರೆ ಹೌದು ಬಿಡ್ರಿ, ಈಗ ನನ್ನ ಮಗಳು ಬಸರಾಗ್ಯಾಳ, ಈಗ ನಿಮ್ಮ ಮಗಳು ಬೇಕು ಬಂದು ನನ್ನ ಮಗಳದ್ದು ಮುಂದಿನ ಕುಬ್ಸ ದೊಡ್ಡ ಕುಬ್ಸ ಮಾಡೋದಾಗ್ಲಿಲ್ಲ, ನನ್ನ ಹಳ್ಯಾಗ ಒಟ್ಟು ಖರ್ಚು ಬಿತ್ ಬಿತ್ತು ನೋಡು, ತಮ್ಮ ತಂಗಿ ಸಲುವಾಗಿ ತನ್ನ ಕುಬ್ಸಾನು ನಿಂದಿರ್ಸ್ಕೊಂಡ, ನಿಮ್ಮ ಮಗಳು ಮುಂದಿನ ಸ್ವಲ್ಪ ದಿನ ಬಿಟ್ಟ ಆಗ್ಲಿ ಅಂತಂದ್ರೆ ನಿಮಗೆ ಹೆಂಗೆ ಆಕೈತಿ? ಮುಂದೆ ಆಗ್ತಿದ್ಲಲ್ರಿ, ಈಗೇನು ಭಾಳ ಅವಸರ ಇತ್ತನ? ಮುಂದಿನ ಸ್ವಲ್ಪ ಹೌದಪ್ಪ ನಿಮ್ಮ ಅನ್ನಗೂ ಖರ್ಚೈತಿ, ನೀನು ಈಗ ಯಾಕೆ ಬಸರಾಗ ಕೂತೀವ ಅಂತನ್ರಿ, ನೋಡ್ತೇವೆ ನಾವು.
ಭಾಳ ಮಾತಾಡಕತ್ತೀರಿ ನೀವು, ಸುಮ್ಮ ಕುಂದಿರ್ರಿ.
ನೋಡ್ರಿ, ನಾವು ನೋಡೇ ನೋಡಾಕತ್ತೀವಿ, ಇದು ಯಾಕ ಮಿತಿ ಮೀರಾಕತೈತಿ. ನೀವು ಮಾತಾಡಿದ್ದು ಸರಿಯಲ್ಲ. ಮೊದಲು ನೀವೇ ಕೆನಗೆ ಜಗಳ ತೆಗೆದು ಮತ್ತೆ ಈಗ ನಮ್ಮ ಮೇಲೆ ಹರಿ ಹುರಿ ಮಾಡಾಕತ್ತೀರನ? ಏನ್ರಿ ಏನ್ರಿ ಮಾಮಾರ ಬಾಯಿ?
ಅಲ್ಲಪ್ಪ ನಿಮ್ಮ ಅವ್ರು ಹೆಂಗೆ ಮಾತಾಡ್ತಾರೆ ನೋಡಿ ಶೇಖರು, ಏನಾಯ್ತಂದ್ರ ಇಟ್ಟಾಯ್ತು ನೋಡಪ್ಪ. ಏನಂತ ಈ ಮಾತಿಗೆ?
ಏನ್ ಬೇ ನಿನಗೆ ಎಷ್ಟು ಹೇಳಿದ್ರು ಬುದ್ಧಿನೇ ಬರುದಿಲ್ಲನ? ಹಾ, ಹೇಳೇ ಹೇಳಿ ಮೊನ್ನೆ ತಿಳಿಸಿ, ಮತ್ತೆ ನಿಂದು ಬುದ್ಧಿನೇ ಬಿಡ್ಬೇಡ, ಚಾಳಿನೂ ಬಿಡ್ಬೇಡ ನಿಂದ ನೀ. ಏನಪ್ಪ, ಯಾಕೆ ಅವಾಗಿ ಮಾತಾಡ್ತೇನೆ ಹೊಳ್ಳೆ? ಯಾಕಪ್ಪ, ನಾ ಏನ್ ತಪ್ಪು ಮಾತಾಡೀನಿ? ಮತ್ತಲ್ಲ ಅವು ಅಡ್ಡ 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 ಮಾತಾಡಿದ್ರೆ ಏನತ್ತ ಅನ್ಬೇಕು? ಮತ್ತೆ ಅವ್ರಿಗೆ ಸಿಟ್ಟು ಬರುದಿಲ್ಲ? ಮತ್ತೆ ತಮ್ಮ ಮಗಳು ಚಲೋ ಆಗೈತಿ ಅಂತ ತಮ್ಮ ಮಗಳದ್ದು ಒಬ್ಬಕಿಂದ ಚಲೋ ಆಗ್ಬೇಕು ಆರ್ತಿದು. ಮತ್ತೆ ಈ ಕಡೆ ಶಿಲ್ಪಂದ್ ಹಿಂಗ ಅಂದ್ರೆ ಹೆಂಗದು? ತನಗೆ ಹಂಗ ಅಂದ್ರೆ ಸುಮ್ ಕೂತ್ಲನೀಗ? ನೋಡಪ್ಪ ಶೇಖರು, ಇದು ಯಾಕ ಬಾಳೆ ಮಿತಿ ಮೀರಾಕತೈತಿ. ಮತ್ತೆ ನಾ ಹಿಂಗೆ ಆಯ್ತಂದ್ರೆ ನನ್ನ ಮಗಳನ್ನ ಇಲ್ಲಿ ಬಿಡುದು ಇಲ್ಲ. ಮತ್ತೆ ನಾ ಒಂದ್ರಾಗ ಎರಡು ತೀರ್ಮಾನ ಮಾಡೇ ಬಿಡ್ತೀನಿ. ಏನು ಐತೆ ಇಲ್ಲ ಅದು ಎಲ್ಲದಕ್ಕೂ ಸಣ್ಣ ಪುಟ್ಟಕ್ಕೆ ಸಣ್ಣ ಪುಟ್ಟ ಕಿರಿ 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 ಮಾಡ್ಕೊತ. ನಾನು ಎರಡು ದಿನ ಆಯ್ತು ಬಂದಾಗ ನಿಂದು ನೋಡಾಕತ್ತೀನಿ, ಎಲ್ಲದಕ್ಕೂ ಕಿರಿಕಿರಿ, ತಮ್ಮ ಮಗಳಿಗೊಂದು ಸಸಿಗೊಂದು.
ಯಾಕ ಯಾಕೆ ಶಿಲ್ಪ ಏನೋ ಬಾಯಿ ಕೇಳ್ಸತೈತಿ? ಯಾಕ್ರಿ ಸಿಟ್ಟಿಗೇರಿರಲ್ಲ?
ಸಿಟ್ಟಿಗೇರ್ಲಾರ ಏನು ಮಾಡ್ಲಿ ಹೇಳ್ರಿ, ಎಲ್ಲ ಗೊತ್ತೇ ಐತಲ್ಲ ನಿಮಗೆ. ಹೋಗ್ಲಿ ಬಿಡ್ರಿ, ನೀವು ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಈಗ ಕಳಕುಪ್ಸ ಮಾಡ್ಕೊಂಡು ಸೀರೆ ಉಡ್ಸೊಂದು ಹೊಂಟಿರಿ, ಇಂಥದ್ರಾಗ ಜಗಳ ಗಿಗಳ ಅಳುದು ಕರಿದು ಏನು ಬ್ಯಾಡ್ರಿ. ನೀವು ಚಂದ ನಕ್ಕೋತ ಹೋಗಿ ಬರ್ರಿ. ಶಿಲ್ಪ, ನೀಯರ್ ಹೇಳುವ, ನಿಮ್ಮ ಅಪ್ಪಗ ನೀಯರ್ ಹೇಳು, ಸೀರೆ ಉಟ್ಕೊಂಡು ಹೊಂಟಿ ಖುಷಿ ಖುಷಿಯಿಂದ ಹೋಗ್ಬಾ. ಏನ ಹಿಂಗೆ ಸಿಟ್ಟು ಮಾಡ್ಕೊಂಡು ಜಗಳ ತೆಗೆದು ಅದು ಬೇಡ. ಮೊದಲ ಮನೆ ಹಿರಿಯರ್ಗೆ ಗೊತ್ತಿರ್ಬೇಕು. ಅವ ಎಲ್ಲ ಚಲೋ ಕಾರ್ಯ ಮಾಡ್ಕೊಂಡು ಒಂದು ಕ- ಏನೋ ಕಾರ್ಯ ಮಾಡ್ಕೊಂಡು ಹೊಂಟಾರ, ಹಿಂಗೆ ಮಾಡಬಾರ್ದು, ಹಿಂಗೆ ಅನ್ಬಾರ್ದು, ಹಿಂಗೆ ಅಂದ್ರೆ ಜಗಳ ಆಗ್ತಾವು ಅತ್ತ ತಮಗೆ ಗೊತ್ತಿರ್ಬೇಕದು. ಗೊತ್ತಿರ್ಲಾರ್ದವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ. ನೀವು ಸುಮ್ಮ ಹೋಗ್ರಿ. ಅವ್ವ ಅಪ್ಪ ಬರ್ರಿ ಹೋಗುನ್ ರೀ, ನಾ ಹೋಗಿ ಬರ್ತೀವಿ, ಹುಷಾರ್ರಿ ನೀವು. ನಡ್ರಿ ನಡ್ರಿ, ಮತ್ತೆ ಹೊತ್ತಾಕೈತಿ ನಿಮಗೆ. ಬಸ್ಸಲ್ಲಿ ಎಂಟಕ್ಕೆ ನಾಲ್ಕಕ್ಕೇನು ಐತೈತೆ ನೋಡ್ರಿ, ನಡ್ರಿ.
ಬಿಸಿಲ ಅಂದ್ರೆ ಬಿಸಿಲಿವ, ಇಲ್ಲಿದಿಂದ ಅಲ್ಲಿ ತನಕ ಹೋಗಿ ನೀರು ತರೋದಾಯ್ತು ನೋಡು. ಅವರು ನೀರು ಬಿಡೋರು ನೀರೇ ಬಿಟ್ಟಿಲ್ಲ, ನಾಲ್ಕು ದಿನ ಆಯ್ತು, ಕುಡಿಯಕ್ಕೆ ನೀರು ಸಹ ಇಲ್ಲ. ಇದು ನನ್ನ ಸಸಿ ಬಿಡಾಡಿ ಹೋಗಂದ್ರೆ ಏನ್ರ ಒಂದು ನೆಪ ಹೇಳ್ಕೊಂಡು ಕೂತೈತೆ ಮನ್ಯಾಗ.
ನಿಂಗವ್ ಏನು ಬಗ್ಗೆ ನೀರು ತರತ? ಸಸಿ ಸಸಿಗೆ ಹಚ್ಚಿ ದಬ್ಬಕ್ಕಿ ಯಾಕ ತಾ ನೀರು ತರಕತ್ತ? ಯಾಕ ಇವ ನೀ ನೀರು ತರಕತ್ತಿಯಲ್ಲ, ಸಸಿನೇ ಕಳ್ಸಕ್ಕಿಲ್ಲ ಯಾಕ? ಪಾಪ ಅದೇ ಹತ್ತು ಒಂದು ಇಪ್ಪತ್ತು ಸರಿ ಅಡ್ದಾಕ್ತಿತ್ತು ಬಾವಿಗಿ ಮನಿಗಿ ಬಾವಿಗಿ ಮನಿಗಿ, ಯಾಕ ನೀ ತರತಿಯಲ್ಲ?
ಅಯ್ಯ ಬೇಷದಿ ಬಿಡಿಯವ ನೀನು, ಇಪ್ಪತ್ತು ಸರಿ ಅಡ್ದಾಕ್ತಿದ್ಲತ್, ನಾನೇ ಹೊಕ್ಕಿನ ಇಪ್ಪತ್ತು ಸರಿ. ಯಾವಾಗ ನೋಡಿದ್ದಾಯ್ತು ನನ್ನ ಸಸಿ ಹೋಗಿದ್ ನೀನು? ನನಗೆ ನಾ ವಯಸ್ಸಾದಕ್ಕೆ ಹೋಗಿ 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 ನೀರು ತರೋದಾಗತೈತಿ.
ಅಯ್ಯ ಸುಮ್ ಕುಂದ್ರವ, ನೋಡಿಲ್ಲನು ನಿನ್ನ ಸಸಿನೇ ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ ತರ್ತೈತಿ. ಏನೋ ಇವತ್ತೊಂದಿನ ತರಾಕತಿ, ಎಟ್ಟರೆ ಮಾತಾಡ್ತಿ, ಏನು ಸುದ್ದಿ?
ನಾನು ರಗಡ್ ಸರ್ತಿ ತಂದಿನ ತಗೋ ನೀರ, ಯಾಕೆ ತಂದಿಲ್ಲ? ನನ್ನ ಸಸಿ ತರೋದು ಅಟ್ಟ ನೋಡಿರ್ ಕಾಣ್ತೈತಿ ನೀವು, ನಾ ತರೋದು ಎಂದೂ ನೋಡಿಲ್ಲ. ಈಗ ಫಸ್ಟ್ ನೋಡತ್ತೀರಿ ಮತ್ತೆ ಅಂತೀರಿ ನೀವು.
ಮತ್ತೆ ಅದೇ ಹೇಳಾಕ್ತಿದ್ದು, ನಿನ್ನ ಸೊಸಿನೇ ಬಂದಿದ್ಲು, ನಿನ್ನ ಸೊಸಿನೇ ತಂದಾಳ ಯಾವಾಗೂ, ಅದಕ್ಕೆ ಆಕಿ ಒಬ್ಬಾಕಿನೇ ಕಾಣ್ಯಾಳ ನಮ್ಮ ಕಣ್ಣಿಗೆ. ನೀ ಏನ್ರೆ ತಂದಿದ್ದೆ ಅಂದ್ರೆ ಕಾಣ್ತಿದ್ದಿ ಕಣ್ಣಿಗೆ.
ಹ್ಞೂ ಹೌದು, ಎಲ್ಲರಿಗೂ ನಾನೇ ಒಬ್ಬಾಕಿ ಎದ್ದು ಕಾಣಕತ್ತೀನಿ ಕಣ್ಣಿಗೆ ನಿಮಗೆ. ಅದು ನನ್ನ ಸೊಸಿ ತಲೆ ನೋಸತೈತ ಮಕ್ಕೊಂಡ.
ಹ್ಞೂ ಅದೇ ಅತ್ತಿನ, ನೀ ಏನು ಬಗೆ ಬಂದಿ ಅಂತಂದು. ಯಾಕ ನಿನ್ನ ಮಗಳು ಇದ್ಲಲ್ಲ, ಮಗಳು ಕಳಿಸ್ಬೇಕಿಲ್ಲ?
ಅಯ್ಯ ನನ್ನ ಮಗಳು ಹೆಂಗೆ ಕಳಿಸ್ಲೇವಾ, ಇನ್ನೊಂದು ವಾರದಾಗ ಮದುವೆ ಐತಕಿಂದು. ಅದು ಹುಡುಗಿ ಮತ್ತೆ ಬಿಸ್ಲಾಗ ಹೋಗಿ ಕರ್ರಗಾಗಬೇಕನ.
ಹೌದು ಬಿಡವ, ಹೌದು. ಎಂದೈತ್ ಮದ್ವಿ?
ಇನ್ನೊಂದು ವಾರಕ್ಕೆ, ಮುಂದಿನ ವಾರಕ್ಕೆ ಐತ್ ಮದ್ವಿ.
ಹೌದನ? ಆಯ್ತು ಬರ್ವಾ, ನಂದು ಕೆಲಸ ಐತಿ, ನಾ ಬರ್ತೀನಿ. ನೋಡು ಬಿಸಿಲೈತಿ, ಮೊದ್ಲೇ ಮುಖ ಹಿಂಗೆ ಜೋತಾಕೊಂಡು ಹೊಂಟಿ, ಹೋಗಿ ಮನಿಗೆ ಸಕಾಸ್ ನೋಡು, ಸಕಾಸ್ ಹೋಗು, ಬಿದ್ದಿಗಿದ್ದಿ.
ಅಕ್ಕಿನ ಹೋಗ ಬಿಡಾಡಿ ಹೋಗು, ನನಗೆ ಹೇಳಕ್ ಬರ್ತಾಳ ಆಕಿ.
ಆ
ಏನಾಯ್ತಾ ಏನಾಯ್ತು ನಿಂಗ? ಹೇಳಿದ್ದೆ ಇಲ್ಲಿ ನಿನಗೆ ಚಂದಾಗೆ ನೋಡ್ಕೊಂಡು ಹೋಗುವ ಮಾಡುವ ಅಂತಂದು.
ಏನಂದೆ ಏನು ಸುದ್ದಿ? ಅಡ್ಬಾಯ್ ಹಾಕಿದಿ ಬಿದ್ದ ಬಿಟ್ಟ ನೋಡ್ ನಾನು.
ಹೇಳು ಹೇಳು ಸಕಾಸಿ ಹೇಳು, ಕೈ ಹಿಡಿತೀನಿ.
ಇವ ಸೊಂಟ ಹಿಡ್ದೈತ್ರಿ ಇವ ನಂಗೆ ಹೇಳಕ್ ಸೊಂಟ ಮುರಿತ ಏನು? ಮಗಳ ಮದುವೆ ಐತಿ, ಚಂದ ಓಡಾಡ್ಬೇಕಂತ ನಾ ಖುಷಿ ಖುಷಿಯಿಂದಿದ್ರೆ ನೀ ಏನು ಅಡ್ಬಾಯ್ ಹಾಕಿದೆ ಏನ?
ಏನಾಗಿರ್ಲ ಹೇಳ, ಸಕಾಸಿ ಹೇಳು ಒಂದಿಟ್ಟು.
ನೀನೇ ಎಲ್ಲ ಮಾಡಿದ್ದು.
ಏನೇನ ಹೇಳು. ತಾನು ಹೇಳಿನಿ ಚಂದಿಗೆ ನೋಡ್ಕೊಂಡು ಹೋಗುವ, ಕಲ್ಲದಿ ಕಲ್ಲ ಏನ್ರ ಇರ್ತಾವು ಕಲ್ಲಮ್ಮನ ಎಡೆ ಬಿದ್ದಿ ಅಂತಂದು ಚಂದ ನೋಡ್ಕೊಂಡು ಹೋಗತ್ ಹೇಳಿನಿ. ನೀ ಈ ಕಡೆ ಮಾರಿ ಮಾಡ್ಕೊಂಡು ಯಾಕಡ್ರೆ ನಡೆದ್ರೆ ಮತ್ತೆ ಬೀಳಾರೇ ಇರ್ತೀಯನ?
ನನ್ನ ಸೊಂಟನೇ ಇದಾಯ್ತಲ್ಲ, ನನ್ನ ಮಗಳ ಮದುವೆಗೆ ಹೆಂಗೆ ಓಡಾಡ್ಬೇಕು ನಾ?
ಏ ಅದೊಂದು ಈಟ್ ಬಿದ್ದಿದ್ಕ ಒಂದಿಟ್ಟು ಒಳಪೆಟ್ಟಾಗಿರ್ತೈತಿ. ಒಂದಿಟ್ಟು ಜಂಡು ಬಾಂಬ್ ಹಚ್ಕೊಂಡು ತಣ್ಣೀರು ಪಟ್ಟಿ ಸುತ್ಕೋ, ಏನಾಗೋದಿಲ್ಲ. ಇಲ್ಲಾಂದ್ರೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಬಿಸಿನೀರು ಹಾಕೋ, ಎಲ್ಲ ಹೊಕ್ಕೈತಿ.
ಹ್ಞೂ ಹ್ಞೂ ಹಂಗೆ ಮಾಡ್ತೀನಿ. ಅದು ಹೋಲ್ ಬಿಡು, ನಾ ಮಾಡ್ತೀನಿ ಅದನ್ನ. ಯಾಕೆ ಗೌರಕ್ಕನ ಸಸಿ ಹೋದ್ಲೇನ ಊರಿಗೆ? ಏನೋ ಹೋದಂಗ ಅನ್ಸತ್ತಿತ್ತು, ಬಾಯಿ ಬೇರೆ ಕೇಳಾಕತ್ತಿತ್ತಲ್ಲ ಅವ್ರ ಮನ್ಯಾಗ.
ಇಂಥದ್ದು ಕೇಳಕ್ಕೆ ಶಾನೆ ಅದಿ ನೋಡು. ಬಿದ್ದಿದ್ದು ಮರೆತು ಸೊಂಟ ನೋಸಾತೈತಿ, ಅದು ಬಿಟ್ಟು ಮಂದಿ ಮನೆಗಿಲ್ಲ ಕೇಳಾಕ ಬರ್ತಾ. ಮಂದಿ ಮನ್ಯಾಗ ಏನಾಗೈತಿ ಏನು ನಡ್ದೈತಿ ಇಂಥವು ಬೇಕಲ್ಲ ಮತ್ತೆ. ಒಣ ಉಪ್ಪೆ ಉಪ್ಪೆ ಊರು ಮಂದಿಗೆಲ್ಲ ಹೇಳಾಕ ಮತ್ತೆ ಒಂದು ಏನಾರು ಬೇಕಲ್ಲ ನಿನಗೆ. ಊರಿಗೆ ಹೋಗ್ಯಾರ, ಎಲ್ಲಿ ಕೇಳ್ಸತ್ತಿತ್ತು, ಏನು ಬಾ ಇಲ್ಲ ಏನಿಲ್ಲ, ಸುಮ್ಮ ಹೋಗ್ಯಾರ.
ಅಯ್ಯ ಬಿಡು, ನೀ ಹೇಳಕ್ಕಂದ್ರೆ ಏನು ನನಗೇನು ಗೊತ್ತಾಗೋದೇ ಇಲ್ಲನು? ಅವ್ರ ಮನ್ಯಾಗಿಂದ ಏನು ಹೊಸ್ದಾಗಿಂದನು? ಊರ್ ಮಂದಿಗೆಲ್ಲ ಗೊತ್ತಾಕೈತಿ, ನನಗೆ ಗೊತ್ತಾಗತೈತಿ. ನೀವು ಬೇಕು ಮುಚ್ಚಿಟ್ಕೊಂಡ್ರೆ ಏನು ಬತ್ತು?
ಗೊತ್ತೈತಿಲ್ಲ ನಿನಗೆ? ಗೊತ್ತಾದ್ರೆ ಭಾಳ ಚಲೋ ಆಯ್ತು, ಭಾಳ ಚಲೋ ಆಯ್ತು. ಕೇಳಿ ತಿಳ್ಕೊ, ನಿನ್ನ ಕಾಸ ಕಾಸ ಗೆಳತಿಲ್ಲ ಗೌರಕ್ಕ, ಹೋಗಿ ತಿಳ್ಕೊ. ನಿಮ್ಮ ನಿನ್ನ ಗೆಳತಿದು ಏನು ಮಾಡಿದ್ರು ಮನ್ ಮನ್ ತಿನ್ನು ಬುದ್ಧಿಗೆ ಹೋಗುದದು ಮತ್ತೆ. ಆಕಿನ ಬುದ್ಧಿ. ನಿನ್ನ ಗೆಳತಿಗೆ ನೀ ಯಾರ ಒಂದಿಟ್ಟು ಬುದ್ಧಿ ಹೇಳು. ತೀರಾ ಅಟ್ಟು ಸೊಸೆದಾರ ಹಂಗೆ ಕಿಟಿ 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 ಮಾಡೋದು ಸರಿ ಅಲ್ಲ ಅಂತಂದು ಒಂದಿಟ್ಟು ಹೇಳರ್ ಹೇಳು. ಯಾರೇ ಎಲ್ಲಿ ಹೇಳಿಬಿಡು, ಹಾಗಲ್ಕಾಯಿ ಬೇವಿನಕಾಯಿ ಸಾಕ್ಷಿ ಅನ್ನಂಗೆ ಇಬ್ರು ಒಂದೇ ಕುಲ್ದವ್ರು ನೀವು.
ಐ ನೀನು ಬಾರಿ ಅದಿ ಬಿಡು, ಅಕ್ಕಿ ಮಾಡಿದಕ್ಕ ನನ್ನ ಮೇಲೆ ಯಾಕೆ ನಿಂದು ಶಡುವ? ಬೇಷದಿ ಬಿಡು ನೀನು. ಏನೋ ಹೋಲ್ ಬಿಡು ಪಾಪ, ಅವರು ಮನೆಗೆ ಹೋಗಿದ್ದಿ ಏನಾಗೈತಿ ಅಂತ ಒಂದು ಈಟು ವಿಚಾರಿಸಿದ್ರ ನಾನು ಬುಡಕ್ಕೆ ಬರ್ತಿ ಬಿಡು ನೀನು, ಬೇಷದಿ.
ಏ ಕೊಡ ಬಿಟ್ಟು ಹೋಗಿ ನೋಡ, ತಗೊಂಡ್ ಹೋಗು ಕೊಡ.
ಹ್ಞೂ ತೊಗೊಂಡ್ ಹೊಕ್ಕಿನ, ನೀ ಏನು ಹೇಳ್ತಿ? ತೊಗೊಂಡ್ರೆ ಹೊಕ್ಕಿನಿ, ಬಿಟ್ಟರೆ ಹೊಕ್ಕಿನಿ, ನಾನು ಕೊಡ ನನ್ನ ಮಾತ.
ಇಂಥ ಸೊಕ್ಕಿನ ಮಾತಿ ಏನು ಕಡಿಮೆ ಇಲ್ಲ. ಮಾತಾಡಂದ್ರೆ ಊರು ಉದ್ದಗ್ಲ ಮಾತಾಡ್ತಾ. ತನ್ನ ಕೊಡ ಬಿದ್ದೈತಿ ತಗೊಂಡ್ ಹೋಗಂದ್ರೆ ನನಗೆ ಯಾಕಡ್ರೆ ಮಾತಾಡ್ ಹೊಕ್ಕೈತಿ. ನಿಂಗಿ ಮಂಗಿ.
ಹೋದ್ಲನ? ಹೋಲ್ ಹೋಲಿ. ಇವಕ್ಕಿಗೆ ಇವ್ರ ಅತ್ತಿಗೆ ಒಂದಿಟ್ಟು ಏನಾರ ಜಗಳ ಹಚ್ಚಿಡ್ಬೇಕಾಗೈತಿ, ಏನೂ ಇಲ್ಲಲ್ಲ ಮತ್ತೆ ಅದಕ್ಕೆ ಮನಿ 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 ಅಡ್ಡಾಡ್ಕೋತ ಹೊಕ್ಕಾಳ ನೋಡಲ್ಲ, ಅವ್ರ ಮನಿ ಇವ್ರ ಮನಿ. ಮತ್ತೆ ನನಗೆ ಹೇಳ್ತಾ ಆಕಿ ಗೌರಕ್ಕನ ಮೇಲೆ ಸಿಟ್ಟು ನನ್ನ ಮೇಲೆ ಆಕಿಂದು. ಬಾ ಬಾ ನೀನು ಮಾಡ್ತೀನಿ.
ಅಲ್ಲಿ ಬರೋ ಶೇಖರು ಅಲ್ಲ, ಶೇಖರು ಶೇಖರು ನಿಂದ್ರಪ್ಪ ಅಂದಿಟ್ಟು. ಬಸ್ಸಿಗೆ ಹತ್ತಿಸಿ ಬಂದ್ಯಾಪ ಶೇಖರು? ಸೀಟ್ ಇದ್ದು ಅಲ್ಲ?
ಹತ್ತಿಶ್ ಬಂದೆ ನೋಡ್ರಿ. ಐದು ನಿಮಿಷ ಲೇಟ್ ಆಗಿತ್ತಂದ್ರೆ ಅದು ಬಸ್ ತಪ್ಪು ಬಿಡ್ತಿತ್ರಿ. ಹಂಗಾಗಿ ಒಂದು ಐದು ನಿಮಿಷ ಅನ್ನೋದ್ರಾಗೆ ಬಿಟ್ಟಿತ್ತು ಬಸ್. ಒಂದಿಟ್ಟು ಓಡ್ ಹೋಗಿ ಕೈ ಮಾಡಿದೆ, ಮತ್ತೆ ನಿಂದ್ರಿಸಿದ್ರಿ.
ಹಾಗಾಗಿ ಸಿಕ್ತು ಹೋಗ್ತಾರಿ. ಒಂದು ನಾಲ್ಕೈದು ತಾಸ್ನಾಗ ಹೋಗ್ತಾರ. ಸೀಟ್ ಇದ್ದು ರೀ, ಸೀಟ್ ಇದ್ದು ನಡಿತೈತ್ರಿ. ಏನು ಹಂಗೇನು ಆರಾಮದಿಂದ ಹೋಗ್ತಾರ್ರಿ.
ಬೇಷ್ ಐತ್ ಬಿಡಪ್ಪ. ಒಂದಿಟ್ಟು ನಿಮ್ಮ ಅವ್ವಾಗ ಹೇಳಪ್ಪ, ಒಂದಿಟ್ಟು ಅಕ್ಕಿ ಮತ್ತೆ ಹೋಗಿ ಬರೋದ್ರಾಗೆ ಒಂದಿಟ್ಟು ಇದುವರೆ ಆಗತ್ತೆ ಹೇಳು. ತೀರಾ ಏನೈತಪ್ಪ ಹಿಂಗೆ ಕಿಟ್ ಕಿಟಿ ಮಾಡೋದ, ಚಲೋ ಅಲ್ಲದ ಮನ್ಯಾಗ.
ನಾನು ಎಟ್ಟು ಹೇಳ್ತೀನಿ ರೀ, ಹೇಳಿದ್ರು ಕೇಳೋದೇ ಇಲ್ಲ. ತಂದೆ ತಾ ಮಾಡ್ತಾ ಮತ್ತೆ ಎಟ್ರಿ ಹೇಳ್ಬೇಕಾಗೈತಿ. ನನ್ನ ನಮ್ಮ ಮಾವಗ ಸಿಟ್ಟು ಬಂದೈತ್ರಿ ಈ ಸಲ. ನೋಡುತನ ನೋಡಿ ಬ್ಯಾರೆನ ಮಾಡ್ತನ ತಂದು ಹೋಗ್ಯಾರ ಅವ್ರು. ನೀವು ಬರೋಕಿನ ಮುಂಚೆನೆ ನಾನು ಕೈ ಬಿಟ್ಬಿಟ್ಟೀನಿ ರೀ. ತಂದು ಏನೈತೆ ಅಂತ.
ಹೋಲ್ ಬಿಡಪ್ಪ, ಇನ್ನೇನು ಮಾಡೋದು? ಎಷ್ಟು ಸರಿ ಹೇಳ್ಬೇಕು ಹೇಳೋರಿ. ಒಂದು ಸತಿ ಹೇಳತೈತಿ ಮನುಷ್ಯ, ಎರಡು ಸತಿ ಹೇಳತೈತಿ. ಏನು ಹಗ್ಲೆ ಮುಗ್ಲೆ ಹಗ್ಲೆ ಮುಗ್ಲೆ ಹೇಳಾಕೈತ್ಯಾ? ಏನು ಸಣ್ಣ ಹುಡುಗರು ಅವ್ರು ಹೊಳ್ಳೆ ಮೊಳೆ ಹೇಳಾಕ ತಿಳ್ಕೊಬೇಕು ತಾವು.
ಏನು ತಿಳ್ಕೊತಾರ ಏನು ಬಿಡ್ತಾರ್ರಿ ನೋಡ್ತೀನಿ ನಾನು. ಆ, ಯಾಕಂದ್ರೆ ಇದು ಬಗ್ಗಿನೇ ಹರಿದಿಲ್ಲ, ನೋಡ್ಬೇಕಾಗೈತಿ. ನಮ್ಮ ತಮ್ಮಗೊಂದು ಮದುವೆ ಮಾಡ್ಬೇಕಾಗೈತಿ, ನಂದು ಜವಾಬ್ದಾರಿ ಐತೆ ಅದು. ಅದು ಅವನೊಂದು ಮದುವೆ ಮಾಡಿ ಅವನೊಂದು ಮೆಟ್ಟಿಗೆ ಹತ್ತಿಸ್ಬಿಡ್ತೀನಿ. ಆಕಿ ನಾಳೆ ಬರೋಕೆ ಸಸಿ ಹೆಂಗಿರ್ತಾಳೆ ಯಾರಿಗೂ ಗೊತ್ತಾ? ನೋಡುನ್, ಗೊತ್ತಾಕೈತಿ ರೀ ಅವಾಗ. ಶಿಲ್ಪ ಹೆಂಗೆ ಆಕಿ ಹೆಂಗೆ ಅನ್ನೋದು ಗೊತ್ತಾಕೈತಿ. ಬಂದ ಮೇಲೆ ಗೊತ್ತಾಗೋದಿಲ್ಲ ರೀ. ನೋಡ್ತೀನಿ ಅಲ್ಲಿ ತನಕ ನಾನು.
ಹ್ಞೂ, ನೀ ಹೇಳೋದು ಬರಬ್ಬರಿ ಬಿಡಪ್ಪ. ಅದು ಈಗ ಹೆಂಗೆ ಗೊತ್ತಾಗಿತ್ತು ಅವ್ರ ಬೆಲೆ ಗೊತ್ತಾಕೈತಿ ಮುಂದೆ. ಆಯ್ತಳ ತಮ್ಮ, ಹೋಗ್ನಿ, ಬಿಸಿಲು ಭಾಳ ಐತಿ, ಹೋಗಪ್ಪ ಒಂದಿಟ್ಟು ರೆಸ್ಟ್ ಮಾಡು.
ಹ್ಞೂ ಆಯ್ತು, ಬರ್ಲಿ.
ಆಯ್ತಳಪ್ಪ, ಹೋಗ್ಬಾ. ಬಂಗಾರದಂಥ ಹುಡುಗ ಎಂಥದ್ದು ಐತಿ ನೋಡು ತಾಯಿ. ಮಗನ ಜೀವನ ಹಿಂಗೆ ತಂದು ಇದು ಚಂದಾಗೆ ಇರಲಿ ಮಗ ಸೊಸಿ ಅನ್ನೋ ಬಿಟ್ಟು ಬರೇ ಜಗಳ ಹಚ್ಚಿಡ್ತೈತಿ.